ವಿದೇಶಿಗನ ಜೊತೆ ಎಂಗೇಜ್ ಆದ ಅಂಜನಾ ಅರ್ಜುನ್. ಫಾರಿನ್ನಲ್ಲಿ ಅಂಜನಾ ಓದಿದ್ದೇನು, ಯಾವ ಕೆಲಸ ಮಾಡ್ತಿದ್ರು ಗೊತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅಂಜನಾ ಅರ್ಜುನ್ ಸ್ಯಾಂಡಲ್ವುಡ್ ಹಾಗೂ ಕಾಲಿವುಡ್ನ ಜನಪ್ರಿಯ ನಟ ಅರ್ಜುನ್ ಸರ್ಜಾ ಅವರ ಎರಡನೇ ಪುತ್ರಿಯ ಹೆಸರು ಅಂಜನಾ ಅರ್ಜುನ್ ಅಂತ. ಅಂಜನಾ ಅರ್ಜುನ್ ಎಂಗೇಜ್ ಆಗಿದ್ದಾರೆ. ಹದಿಮೂರು ವರ್ಷಗಳ ಫಾರಿನ್ ಯುವಕನ ಪ್ರೀತಿಗೆ ಅಂಜನಾ ಅರ್ಜುನ್ ಎಸ್ ಎಂದಿದ್ದಾರೆ. ಐಸಯ್ಯ ಎಂಬುವರೊಂದಿಗೆ ಅಂಜನಾ ಅರ್ಜುನ್ ಎಂಗೇಜ್ ಆಗಿದ್ದಾರೆ. ಇಟಲಿಯ ಲೇಕ್ ಕೋಮೋದಲ್ಲಿ ಅಂಜನಾ ಅರ್ಜುನ್ ಐಸಯ್ಯ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದಾರೆ. ಅಂಜನಾ ಐಸಯ್ಯ ಪ್ರೀತಿಗೆ ಅರ್ಜುನ್ ಸರ್ಜಾ ದಂಪತಿ ಸಮ್ಮತಿ ನೀಡಿದ್ದಾರೆ. ಸಿಂಗಾಪುರ್ನ ಲ್ಯಾಸೆಲೆ ಕಾಲೇಜ್ ಆಫ್ ಆರ್ಟ್ಸ್ನಲ್ಲಿ ಫ್ಯಾಷನ್ ಮೀಡಿಯಾ ಆ್ಯಂಡ್ ಇಂಡಸ್ಟ್ರೀಸ್ ವಿಷಯದಲ್ಲಿ ಬಿಎ ಪದವಿ ಪಡೆದಿದ್ದಾರೆ ಅಂಜನಾ ಅರ್ಜುನ್. ನ್ಯೂಯಾರ್ಕ್ನ Parsons School of Design the New ಸ್ಕೂಲ್ನಲ್ಲಿ Associate of Arts and Science fashion marketing ವ್ಯಾಸಂಗ ಮಾಡಿದ್ದಾರೆ ಅಂಜನಾ ಅರ್ಜುನ್. ವ್ಯಾಸಂಗದ ಬಳಿಕ ವಿದೇಶದಲ್ಲೇ ಫ್ಯಾಷನ್ ಮಾರ್ಕೆಟಿಂಗ್ ಇಂಟರ್ನ್ ಆಗಿ ಕೆಲಕಾಲ ಅಂಜನಾ ಅರ್ಜುನ್ ಕೆಲಸವನ್ನ ಕೂಡ ಮಾಡಿದ್ರು. ನ್ಯೂಯಾರ್ಕ್ನ ತಹರಿ ಎಎಸ್ಎಲ್ನಲ್ಲಿ ಇ ಕಾಮರ್ಸ್ ಅಸೋಸಿಯೇಟ್ ಆಗಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅಂಜನಾ ಅರ್ಜುನ್ ಕಾರ್ಯನಿರ್ವಹಿಸಿದ್ರು. ಫ್ಯಾಷನ್ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿರುವ ಅಂಜನಾ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ವಂತ ಬ್ರ್ಯಾಂಡ್ ಆರಂಭಿಸಿದರು. ತಮ್ಮ ಫ್ಯಾಷನ್ ಕಂಪನಿಗೆ ಕುಟುಂಬದ ಸರ್ಜಾ ಹೆಸರನ್ನೇ ಇಟ್ಟಿದ್ದಾರೆ. ತಮ್ಮ ಸರ್ಜಾ ಫ್ಯಾಷನ್ ಕಂಪನಿ ಮೂಲಕ ಪ್ಲಾಂಟ್ ಬೇಸ್ಡ್ ಹ್ಯಾಂಡ್ ಬ್ಯಾಗ್ಸ್ ಹೊರತಂದಿದ್ದಾರೆ ಅಂಜನಾ ಅರ್ಜುನ್. ಇನ್ನು ಸದ್ಯ ಎಂಗೇಜ್ ಆಗಿರುವ ಅಂಜನಾ ಅರ್ಜುನ್ ಐಸಯ್ಯ ಮದುವೆ ಯಾವಾಗ ಅನ್ನೋ ಮಾಹಿತಿ ಇನ್ನೂ ಕೂಡ ಲಭ್ಯವಾಗಿಲ್ಲ. ನೀವು ಕೂಡ ಈ ಜೋಡಿಗೆ ವಿಶ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.